ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಗೌತಮನ ಕಥೆಯು ಮುಂದುವರಿದು ವಿರೂಪಾಕ್ಷನು ಕೊಟ್ಟ ಹಣದ ಭಾರವನ್ನು ಹೊತ್ತುಕೊಂಡು ಹಿಂತಿರುಗಿ ಬರುವಾಗ ಗೌತಮನು ತನಗೆ ವಾಕ್ಸಹಾಯ ಮಾಡಿದ ಪಕ್ಷಿಯು ನಿದ್ರೆ ಮಾಡುತ್ತಿದ್ದುದನ್ನು ಕಂಡು ಅದನ್ನು ಕೊಂದು ತಿನ್ನುವುದಕ್ಕಾಗಿ ನಿರ್ಧರಿಸಿದುದು ಎಂಬ 170ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಹೀಗೆ ಗೌತಮನು ತಾನು ಬಂದ ವೃತ್ತಾಂತವನ್ನು ರಾಕ್ಷಸರಾಜನಿಗೆ ತಿಳಿಸಿ ಅವನಿಂದ ಸತ್ಕೃತನಾಗಿ ಅರಮನೆಯೊಳಕ್ಕೆ ಕರೆದೊಯ್ಯಲ್ಪಟ್ಟನು. ಅಲ್ಲಿ ರಾಕ್ಷಸೇಂದ್ರನಿಂದ ಪೂಜಿತನಾಗಿ ಒಂದು ಉತ್ತಮಾಸನದಲ್ಲಿ ಕುಳಿತನು. ಆಮೇಲೆ ಆ ವಿರೂಪಾಕ್ಷನು ಆ ಬ್ರಾಹ್ಮಣನ ಕುಲಗೋತ್ರಗಳನ್ನು, ಅವನ ವೇದಾಧ್ಯಯನದ ಪ್ರಮಾಣವನ್ನು, ಅವನ ಬ್ರಹ್ಮಚರ್ಯೆಯನ್ನು ಕುರಿತು ಹಲವು ಪ್ರಶ್ನೆಗಳನ್ನು ಮಾಡಿದನು. ಆದರೆ ಅವನು ಕೇಳಿದ ಪ್ರಶ್ನೆಗಳಾವುದಕ್ಕೂ ಆ ಬ್ರಾಹ್ಮಣನಿಗೆ ಸರಿಯಾದ ಉತ್ತರವನ್ನು ಹೇಳಲು ತೋರಲಿಲ್ಲ. ತನ್ನ ಹೆಸರನ್ನು ಗೋತ್ರವನ್ನು ಮಾತ್ರವೇ ತಿಳಿಸಿ ಸುಮ್ಮನಾದನು. ಆ ಬ್ರಾಹ್ಮಣನ ಮುಖದಲ್ಲಿ ಬ್ರಹ್ಮವರ್ಚಸ್ಸಿಲ್ಲದುದನ್ನು, ಆತನಿಗೆ ವೇದಾಧ್ಯಯನಾದಿಗಳೊಂದು ತಿಳಿಯದುದನ್ನು ವಿರೂಪಾಕ್ಷನು ತನ್ನಲ್ಲಿಯೇ ಊಹಿಸಿ ತಿಳಿದುಕೊಂಡು ಅವನು ಎಲ್ಲಿಯವನೆಂಬುದನ್ನು ತಿಳಿಯುವುದಕ್ಕಾಗಿ, ಎಲೈ ಶುಭಾತ್ಮನೆ, ನೀನಿರುವುದೆಲ್ಲಿ? ನಿನ್ನ ಹೆಂಡತಿಯ ಗೋತ್ರವಾವುದು? ನೀನು ನಿಜವಾಗಿ ಬ್ರಾಹ್ಮಣನೇ ಎಂಬುದನ್ನು ತಿಳಿಸು. ನನ್ನಲ್ಲಿ ನಂಬಿಕೆಯಿಟ್ಟು ವಾಸ್ತವವನ್ನು ತಿಳಿಸಿಬಿಡು ಎಂದನು. ಅದಕ್ಕೆ ಆ ಗೌತಮನು, ಅಯ್ಯ, ನಾನು ನಿಜವನ್ನೇ ತಿಳಿಸುವೆನು. ನನ್ನ ಜನ್ಮಸ್ಥಳವು ಮಧ್ಯದೇಶವು. ನಾನು ಇರುವುದು ಬೇಡರಹಳ್ಳಿ. ನನ್ನ ಭಾರ್ಯೆ ಶೂದ್ರ ಸ್ತ್ರೀ. ನಿಜ ಸ್ಥಿತಿಯನ್ನು ನಿನಗೆ ತಿಳಿಸಿರುವೆನು ಎಂದನು. ಓ ಧರ್ಮರಾಜ, ಈ ಸಂಗತಿಯನ್ನು ತಿಳಿದ ಮೇಲೆ ರಾಕ್ಷಸ ರಾಜನಿಗೆ ಏನು ಮಾಡಬೇಕೆಂದು ತೋರದಂತಾಯಿತು. ಆಗ ತನ್ನಲ್ಲಿ ತಾನೇ ಆಲೋಚಿಸತೊಡಗಿ, ಈಗ ನಾನು ಏನನ್ನು ತಾನೇ ಮಾಡಲಿ? ಯಾವ ರೀತಿಯಲ್ಲಿ ನಡೆದರೆ ಒಳ್ಳೆಯದು? ನಾನು ಧರ್ಮಭ್ರಷ್ಟನಾಗದೆ ಪುಣ್ಯ ಭಾಗಿಯಾಗಬೇಕಾದರೆ ಹೇಗೆ ನಡೆಸಬೇಕು? ಇವನಾದರೂ ಜನ್ಮತಃ ಬ್ರಾಹ್ಮಣನು, ಮಹಾತ್ಮನಾದ ನನ್ನ ಮಿತ್ರನ ಪ್ರೇಮಕ್ಕೆ ಪಾತ್ರನಾದವನು. ಅವನಿಗೆ ಇವನು ಬಹಳ ಸ್ನೇಹಿತನಂತೆ ತೋರುವುದು. ಕಶ್ಯಪ ಕುಮಾರನಾದ ರಾಜಧರ್ಮನು ಇವನನ್ನು ನನ್ನಲ್ಲಿಗೆ ಕಳುಹಿಸಿರುವುದರಿಂದ ಅವನಿಗೆ ಪ್ರಿಯವನ್ನು ಮಾಡಬೇಕಾದುದು ನನ್ನ ಕರ್ತವ್ಯವು. ಅವನು ಯಾವಾಗಲೂ ನನ್ನನ್ನೇ ಆಶ್ರಯಿಸಿದವನು. ಅವನು ನನಗೆ ಭ್ರಾತೃನು, ಬಂಧುವು, ಪ್ರಿಯ ಮಿತ್ರನೂ ಆಗಿರುವನು. ಇದಲ್ಲದೆ ಇದೇ ಕಾರ್ತೀಕದ ದಿನದಲ್ಲಿ ನನ್ನ ಮನೆಯಲ್ಲಿ 1000 ಮಂದಿ ಬ್ರಾಹ್ಮಣೋತ್ತಮರಿಗೆ ಭೋಜನವು ನಡೆಯಬೇಕಾಗಿದೆ. ಈ ಗೌತಮನು ಅವರೊಡನೆ ಭುಜಿಸಿ ಹೋಗಲಿ. ಇವನಿಗೆ ಈಗ ನಾನು ಧನವನ್ನು ಕೊಟ್ಟೇ ತೀರಬೇಕು. ಈ ಪುಣ್ಯ ದಿವಸಕ್ಕೆ ಸರಿಯಾಗಿ ಈ ಬ್ರಾಹ್ಮಣನು ಅತಿಥಿಯಾಗಿ ಬಂದಿರುವನು. ಬ್ರಾಹ್ಮಣರಿಗಾಗಿಯೇ ಅಪಾರವಾದ ಧನವು ನನ್ನಲ್ಲಿ ಪ್ರತ್ಯೇಕಿಸಿ ಇಡಲ್ಪಟ್ಟಿರುವುದು.
ಇನ್ನು ವಿಚಾರಿಸಬೇಕಾದ ಅಂಶವೇನಿದೆ ಎಂದು ನಿಶ್ಚಯಿಸಿದನು. ಇಷ್ಟರಲ್ಲಿಯೇ ಒಳ್ಳೆ ವಿದ್ಯಾವಂತರಾದ 1000 ಬ್ರಾಹ್ಮಣರು ಸ್ನಾನ ಮಾಡಿ ಹೊಟ್ಟೆ ಮಡಿಗಳನ್ನುಟ್ಟು ಚಂದನಾಲಂಕೃತರಾಗಿ ಭೋಜನಕ್ಕಾಗಿ ಬಂದರು. ವಿರೂಪಾಕ್ಷನು ಆ ಬ್ರಾಹ್ಮಣರನ್ನೆಲ್ಲ ಅವರವರ ಮರ್ಯಾದೆಗೆ ತಕ್ಕಂತೆ ಅರಮನೆಗೆ ಬರಮಾಡಿಕೊಂಡನು. ರಾಕ್ಷಸೇಂದ್ರನ ಆಜ್ಞೆಯಿಂದ ಅವರಿಗೆ ಪವಿತ್ರವಾದ ಆಸನಗಳು ಸಿದ್ಧಪಡಿಸಲ್ಪಟ್ಟವು. ರಾಜಭೃತ್ಯರು ದರ್ಭಾಸ್ತರಣಗಳನ್ನು ಸಿದ್ಧಪಡಿಸಿದರು. ರಾಜನಿಂದ ಸತ್ಕೃತರಾಗಿ ಆ ಬ್ರಾಹ್ಮಣರೆಲ್ಲರೂ ಉಚಿತ ಸ್ಥಳಗಳಲ್ಲಿ ಕುಳಿತರು. ರಾಕ್ಷಸನು ಅವರನ್ನೆಲ್ಲ ವಿದ್ಯುಕ್ತವಾಗಿ ದರ್ಭೆಗಳಿಂದಲೂ ನೀರಿನಿಂದಲೂ ತಿಲದಿಂದಲೂ ಪೂಜಿಸಿದನು. ಅವರಲ್ಲಿ ಕೆಲವರನ್ನು ವಿಶ್ವೇ ದೇವಸ್ಥಾನಕ್ಕೂ, ಕೆಲವರನ್ನು ಪಿತೃದೇವತೆಗಳ ಸ್ಥಾನಕ್ಕೂ, ಕೆಲವರನ್ನು ಅಗ್ನಿಸ್ಥಾನಕ್ಕೂ ನಿಮಂತ್ರಿಸಿದನು. ಪುಷ್ಪ ಚಂದನಾದಿಗಳಿಂದಲೂ ಉತ್ತಮವಾದ ಉಪಹಾರಗಳಿಂದಲೂ ಅವರನ್ನು ಪೂಜಿಸಿದನು. ಹೀಗೆ ಪೂಜೆಯನ್ನು ಹೊಂದಿದ ಆ ಬ್ರಾಹ್ಮಣರು ದೇಹಾಲಂಕಾರಗಳಿಂದ ಚಂದ್ರನಂತೆ ಪ್ರಕಾಶಿಸುತ್ತಿದ್ದರು. ಆಮೇಲೆ ವಿರೂಪಾಕ್ಷನು ವಜ್ರದಿಂದ ಕೆತ್ತಲ್ಪಟ್ಟ ಚಿನ್ನದ ತಟ್ಟೆಗಳಲ್ಲಿ ಅನ್ನಾದಿಗಳನ್ನು ತುಂಬಿ ತಂದು ಸಮೃದ್ಧವಾದ ತುಪ್ಪ, ಮೊಸರು ಇವನ್ನೆಲ್ಲ ಅವರ ಆಹಾರಕ್ಕಾಗಿ ಒದಗಿಸಿದನು. ಓ ಯುಧಿಷ್ಠಿರ, ಆ ರಾಕ್ಷಸೇಂದ್ರನು ಪ್ರತಿ ಸಂವತ್ಸರವು ಆಷಾಢ ಮಾಘ ಮಾಸಗಳ ಪೂರ್ಣಿಮಾ ತಿಥಿಗಳಲ್ಲಿ ಅನೇಕ ಬ್ರಾಹ್ಮಣರನ್ನು ಸತ್ಕರಿಸಿ ಅವರಿಗೆ ಉತ್ತಮವಾದ ಭೋಜನವನ್ನು ಮಾಡಿಸಿ ಅವರಿಗೆ ಇಷ್ಟವಾದ ವಸ್ತುಗಳನ್ನೆಲ್ಲ ಕೊಡುತ್ತಿದ್ದನು. ಅದರಲ್ಲಿಯೂ ಶರದೃತುವು ಕಳೆದು ಕಾರ್ತೀಕ ಮಾಸದ ಹುಣ್ಣಿಮೆಯ ತಿಥಿಯು ಬಂದಾಗ ಆ ದಿನದಲ್ಲಿ ಬ್ರಾಹ್ಮಣರಿಗೆ ಬೆಳ್ಳಿ, ಬಂಗಾರ, ರತ್ನಗಳು, ಮಣಿಗಳು, ಮುತ್ತುಗಳು, ಬೆಲೆಯುಳ್ಳ ವಜ್ರ ವೈಢೂರ್ಯಗಳು, ಅಜಿನಗಳು, ತುಪಟದ ಬಟ್ಟೆಗಳು ಇವನ್ನೆಲ್ಲ ವಿಶೇಷವಾಗಿ ಕೊಡುವುದು ಅವನ ಪದ್ಧತಿ. ಇಷ್ಟೇ ಅಲ್ಲದೆ ಕಾರ್ತೀಕ ಪೂರ್ಣಿಮೆಯ ದಿನದಲ್ಲಿ ಇನ್ನೂ ವಿಶೇಷ ದಾನಗಳನ್ನು ಮಾಡುತ್ತಿದ್ದನು. ದಕ್ಷಿಣೆಗಾಗಿ ರತ್ನಗಳಿಂದ ತುಂಬಿದ ಪಾತ್ರೆಗಳನ್ನೇ ಕೊಡುತ್ತಿದ್ದನು. ಹೀಗೆಲ್ಲ ದಾನ ಮಾಡಿದ ಮೇಲೆ ಆ ವಿರೂಪಾಕ್ಷನು ರತ್ನದ ರಾಶಿಗಳನ್ನು ಕೆಳಗೆ ಸುರಿದು ಆ ಬ್ರಾಹ್ಮಣೋತ್ತಮರನ್ನು ಕುರಿತು, ನಿಮ್ಮ ದಕ್ಷಿಣಾ ದ್ರವ್ಯಕ್ಕೆ ಬದಲಾಗಿ ಇದನ್ನೇ ಸುರಿದಿರುವೆನು. ಇದರಲ್ಲಿ ನಿಮಗೆ ಇಷ್ಟ ಬಂದುದನ್ನು ತೆಗೆದುಕೊಳ್ಳಬಹುದು. ಅಲ್ಲದೆ ನೀವು ಇಲ್ಲಿ ಯಾವ ಯಾವ ಪಾತ್ರೆಗಳಲ್ಲಿ ಭೋಜನ ಮಾಡಿದಿರೋ ಆ ಪಾತ್ರೆಗಳನ್ನು ನೀವೇ ತೆಗೆದುಕೊಂಡು ಹೋಗಬಹುದು ಎಂದನು. ರಾಕ್ಷಸ ರಾಜನಾದ ವಿರೂಪಾಕ್ಷನ ಬಾಯಿಂದ ಈ ವಾಕ್ಯಗಳು ಹೊರಟ ಕೂಡಲೇ ಅಲ್ಲಿದ್ದ ಬ್ರಾಹ್ಮಣರು ತಮ್ಮ ತಮ್ಮ ಆಸೆ ತೀರುವಂತೆ ತಮ್ಮ ತಮಗೆ ಬೇಕಾದಷ್ಟು ರತ್ನಗಳನ್ನು ಸಂಗ್ರಹಿಸಿಟ್ಟುಕೊಂಡರು. ಹೀಗೆ ತಮ್ಮ ತಮಗೆ ಬೇಕಾದಷ್ಟು ಬೆಲೆಯುಳ್ಳ ರತ್ನಗಳನ್ನು ತೆಗೆದುಕೊಂಡು ಉತ್ತಮ ವಸ್ತ್ರಗಳಿಂದ ಅಲಂಕೃತರಾಗಿ ಸಂತೋಷದಿಂದ ಆ ರಾಕ್ಷಸ ರಾಜನನ್ನು ಆಶೀರ್ವದಿಸಿದರು. ಆಮೇಲೆ ಆ ರಾಕ್ಷಸೇಂದ್ರನು ತಿರುಗಿ ಬ್ರಾಹ್ಮಣರನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮರೇ, ನೀವು ಈ ಒಂದು ದಿನದ ಮಟ್ಟಿಗೆ ಇಲ್ಲಿ ನಿರ್ಭಯವಾಗಿರಬಹುದು. ನಿಮಗೆ ಈ ಒಂದು ದಿನಕ್ಕೆ ರಾಕ್ಷಸರಿಂದ ಬಾಧೆಯಿಲ್ಲ. ಆಮೇಲೆ ಬೇಗನೆ ಹೊರಟು ಹೋಗಿರಿ ಎಂದನು. ಈ ಮಾತನ್ನು ಕೇಳಿ ಬ್ರಾಹ್ಮಣರಿಗೆ ಆಗಲೇ ರಾಕ್ಷಸರ ಭಯವು ಹೆಚ್ಚಿತು. ಎಲ್ಲರೂ ಗುಂಪು ಗುಂಪಾಗಿ ಚದರಿ ಓಡಿ ಹೋದರು. ಇತ್ತಲಾಗಿ ಗೌತಮನೆಂಬ ಬ್ರಾಹ್ಮಣನು ತನಗೆ ಸಿಕ್ಕಿದ ಚಿನ್ನದ ಭಾರವನ್ನು ಹೊರಲಾರದೆ ಹೊತ್ತುಕೊಂಡು ಹಿಂತಿರುಗಿ ಹೊರಟು.
ತನಗೆ ಸಹಾಯ ಮಾಡಿದ ಆ ಪಕ್ಷಿಯು ಕುಳಿತಿದ್ದ ಆಲದ ಮರದ ಕಡೆಗೆ ಬಂದನು. ಈ ಪ್ರಯಾಣದಲ್ಲಿ ಅವನಿಗೆ ಹಸಿವು ಬಾಯಾರಿಕೆಗಳು ಹೆಚ್ಚಾದವು. ಬಹಳ ಶ್ರಮದಿಂದ ಆ ಮರದಡಿಯಲ್ಲಿ ಕುಳಿತನು. ಅಷ್ಟರಲ್ಲಿಯೇ ಆ ಮರದ ಮೇಲಿದ್ದ ರಾಜಧರ್ಮವು ಗೌತಮನಿದ್ದಲ್ಲಿಗೆ ಆತುರದಿಂದ ಬಂದು ಸುಖಾಗಮನವನ್ನು ಕೇಳಿತು. ಅವನ ಮುಂದೆ ತನ್ನ ರೆಕ್ಕೆಗಳನ್ನೊದರುತ್ತಾ ಮಾರ್ಗಾಯಾಸ ಪರಿಹಾರವಾಗುವಂತೆ ರೆಕ್ಕೆಯ ಗಾಳಿಯನ್ನು ಅವನ ಮೇಲೆ ಬೀಸಿತು. ಆ ಬ್ರಾಹ್ಮಣನಿಗೆ ತನ್ನಿಂದಾದ ಪೂಜೆಯನ್ನೆಲ್ಲ ಮಾಡಿ ಅವನ ಭೋಜನಕ್ಕಾಗಿ ಹಣ್ಣು ಹಂಪಲುಗಳನ್ನು ತಂದಿಟ್ಟಿತು. ಬ್ರಾಹ್ಮಣನು ತನ್ನ ಭೋಜನವನ್ನು ತೀರಿಸಿಕೊಂಡನು. ಅವನಿಗೆ ಶ್ರಮ ಪರಿಹಾರವಾದ ಮೇಲೆ ಅವನು ಹೀಗೆಂದು ಆಲೋಚಿಸುವನು: ನಾನು ಎಷ್ಟು ಆಶೆಯಿಂದ ಮುಂದಾಲೋಚನೆ ಇಲ್ಲದೆ ಇಷ್ಟೊಂದು ಭಾರವುಳ್ಳ ಹೊನ್ನನ್ನು ತಂದೆನು. ಈ ಬಂಗಾರದ ಮೂಟೆಯು ನನ್ನಿಂದ ಹೊರುವುದಕ್ಕೆ ಸಾಧ್ಯವಿಲ್ಲದಂತಾಗಿದೆ. ಇನ್ನು ಬಹುದೂರದವರೆಗೆ ಹೋಗಬೇಕಾಗಿದೆ. ದಾರಿಯಲ್ಲಿ ಏನಾದರೂ ಅಪಾಯ ಉಂಟಾದಾಗ ಪ್ರಾಣಧಾರಣೆಗಾದರೂ ತಿನ್ನುವುದಕ್ಕೆ ಯಾವುದೂ ಇಲ್ಲ. ಇದಕ್ಕಾಗಿ ನಾನು ಏನು ಮಾಡುವುದು, ಏನು ಮಾಡುವುದು ಒಳ್ಳೆಯದೋ ತಿಳಿಯಲಿಲ್ಲ. ಮುಂದಿನ ಪ್ರಯಾಣಕ್ಕೆ ತಕ್ಕ ಪಾಥೇಯವನ್ನು ಸಂಗ್ರಹಿಸಿಟ್ಟುಕೊಂಡ ಹೊರತು ಪ್ರಯಾಣವನ್ನು ಮಾಡುವುದು ಸರಿಯಲ್ಲ ಎಂದು ತನ್ನಲ್ಲಿ ಆಲೋಚಿಸಿದನು. ಅವನು ಎಷ್ಟು ಹೊತ್ತು ಆಲೋಚಿಸಿದರೂ ಮಾರ್ಗದಲ್ಲಿ ಊಟಕ್ಕೆ ಬೇಕಾದ ವಸ್ತುವೊಂದು ಸರಿಯಾಗಿ ತಿಳಿಯಲಿಲ್ಲ. ಕೊನೆಗೆ ಕೃತಜ್ಞನಾದ ಆ ಬ್ರಾಹ್ಮಣನು ತನ್ನ ಮನಸ್ಸಿನಲ್ಲಿ ಹೀಗೆಂದು ನಿರ್ಧರಿಸಿಕೊಂಡನು: ಈಗ ಈ ಪಕ್ಷಿಯು ನನ್ನಲ್ಲಿ ಬಹಳ ಸಲಿಗೆಯಿಂದ ಓಡಾಡುತ್ತಿದೆ. ಇದರ ದೇಹವು ಒಳ್ಳೆ ಮಾಂಸಪುಷ್ಟಿಯಿಂದ ತುಂಬಿದೆ. ಇದನ್ನೇ ಕೊಂದು ಇದರ ಮಾಂಸವನ್ನು ನನ್ನ ದಾರಿಯೂಟಕ್ಕಾಗಿ ತೆಗೆದುಕೊಂಡು ಹೋಗುವೆನು ಎಂದು ನಿಶ್ಚಯಿಸಿಬಿಟ್ಟನು. ಇದು 170ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.